ಉಡುಪಿ ಜಿಲ್ಲೆಯಲ್ಲಿ ಸಿಎನ್ಜಿ ಗ್ಯಾಸ್ ಪೂರೈಕೆಯಲ್ಲಿ ತೀವ್ರ ಕೊರತೆ ಉಂಟಾಗಿದ್ದು, ಆಟೋ ಚಾಲಕ ಮಾಲಕರು ಹೈರಾಣಾಗಿದ್ದಾರೆ. ಇಡೀ ಜಿಲ್ಲೆಯಲ್ಲಿ ಕೇವಲ 4 ಪೂರೈಕೆ ಕೇಂದ್ರಗಳಿದ್ದು, ಎಲ್ಲ ಕಡೆಗಳಲ್ಲೂ ಪೂರೈಕೆ ಕಡಿತ ಆಗಿದೆ. ರಿಕ್ಷಾ ಚಾಲಕರು ಗ್ಯಾಸ್ ತುಂಬಿಸಲು ರಾತ್ರಿ ಹಗಲು ಎನ್ನದೇ ಸುಮಾರು 3ರಿಂದ 4 ಗಂಟೆ ಸರದಿ ಸಾಲಿನಲ್ಲಿ ನಿಲ್ಲಬೇಕಾದ ಪರಿಸ್ಥಿತಿ ಉಂಟಾಗಿದೆ. ಆದ್ದರಿಂದ ಕೂಡಲೇ ನಿರ್ಬಂಧ ತೆರವುಗೊಳಿಸಿ ಪಂಪ್ ತೆರೆಯಲು ಅನುಮತಿಯನ್ನು ನೀಡಬೇಕೆಂದು ಒತ್ತಾಯಿಸಿ ಆಟೋ ಸಂಘಟನೆಗಳಿಂದ ಜಿಲ್ಲಾಧಿಕಾರಿ ಡಾಕ್ಟರ್ ವಿದ್ಯಾಕುಮಾರಿ ಅವರಿಗೆ ಮನವಿ ಸಲ್ಲಿಸಲಾಯಿತು.
ಏನು ಕೇಳಿದ್ರೆ, ಅಲ್ಲಿ ಇಲಾಖಾವಾರು ಗಾಡಿ ಸರ್ವೆ ಮಾಡಿ. ಯಾಕಂದ್ರೆ ನೋಡಿ, ಬ್ರಹ್ಮಾವರ ಅಂದ್ರೆ ಸಾಧಾರಣ ಒಂದು 300-400 ಮೇಲೆ ವೆಹಿಕಲ್ಗಳಿವೆ. ಮತ್ತೆ ಬಸ್ಸಿಗೆ ಕೊಟ್ಟಿದ್ದೀರಿ, ಈಗ ಕಾರಿಗೆ ಕೊಟ್ಟಿದ್ದೀರಿ, ಬೇರೆ ಬೇರೆ ಗೂಡ್ಸ್ ವೆಹಿಕಲ್ಲಿಗೆ ಕೊಟ್ಟಿದ್ದೀರಿ CNGನ. ಈಗ ಏನಾಗುತ್ತೆ ಕೇಳಿದ್ರೆ, ಅವರು ಅಗ್ರಿಮೆಂಟ್ ಮಾಡ್ಕೊಳ್ತಾರೆ, ನಮ್ಗೆ ಇನ್ನು ಇಲ್ಲಿ ವ್ಯಾಪ್ತಿಯಲ್ಲಿ ಯಾರಿಗೂ ಕೊಡಬಾರ್ದು ಅಂತ. ನಮ್ದು ಅದು ಆಕ್ಷೇಪ ಇಲ್ಲ, ಅದು ನೀವು ಸರ್ವಿಸ್ ಕೊಡಿ, ಒಬ್ಬರಾದ್ರೂ ಒಬ್ರು ಸರ್ವಿಸ್ ಕೊಡಿ. ನೀವು ನಿಮಗೂ ಇಲ್ಲ ಇನ್ನೊಬ್ರಿಗೂ ಇಲ್ಲ ಅಂತ ಹೇಳಿದ್ರೆ ಆಕ್ಷೇಪ ಹಾಕಿ ನಿಲ್ಲಿಸಿದ್ದಾರೆ.
ಎಲ್ಲ ಗಾಡಿ CNG ಇತ್ತು.
ಆಗ ಹೇಗೆ ಮೇಂಟೈನ್ ಮಾಡ್ಲಿಕ್ಕೆ ಆಗುತ್ತೆ?
ಸಮಸ್ಯೆ ಉಡುಪಿ ಜಿಲ್ಲೆಯಲ್ಲಿ 5,000ಕ್ಕೆ ಹೆಚ್ಚು CNG rickshaw ಇದೆ. ಟೂರಿಸಂ ವೆಹಿಕಲ್ ಬೇರೆ, ಲಾರಿ ವೆಹಿಕಲ್ ಬೇರೆ, ಪೂರ ಬಿಟ್ಟು ಇರುವಂಥದ್ದು ಉಡುಪಿ ಒಳಗೆ ಮೂರೇ ಪೆಟ್ರೋಲ್ ಪಂಪ್ ಇದೆ CNG ಅವರು, ಪೆಟ್ರೋಲ್ ಇದೆ CNG.
ಯಾವ ಮಲ್ಪೆ ಒಂದಿದೆ,
ಅಂದ್ರೆ ಇದನ್ನು ಸರ್ಕಾರ ಇದು ಮಾಡೋದು ಖಾಸಗಿ ಕಂಪನಿಗಳಿಗೆ ಕೊಡುವಂಥದ್ದು.
ಹೆಚ್ಚು ಕಮ್ಮಿ ಮೇಡಮ್ ನಾಲ್ಕು ಹೆಚ್ಚು ಕಮ್ಮಿ
ಅದೇ ಬಂದಿರೋ ದೊಡ್ಡ
ಅದೇ
4ರಿಂದ 5,
ಪ್ರಾಬ್ಲಮ್.
ಖಾಸಗಿ ಕಂಪನಿಗಳು
ಖಾಸಗಿ ಕಂಪನಿಗಳಿಗೆ ಬಂದಿರೋದ್ರಿಂದ ಅವರ ಲಾಭ ಮಾತ್ರ ನೋಡ್ತಾರೆ ಅಷ್ಟು ಹೊರತು ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ ಅವರಿಗಿಲ್ಲ.
ಇಲ್ಲ ಮೇಡಮ್, ಖಾಸಗಿ
4ರಿಂದ 5 ಗಂಟೆ, ರಾತ್ರಿ 1 ಗಂಟೆ ತನಕ ಇದು ಮಾಡಬೇಕಾಗ್ತದೆ.
ಅದರಲ್ಲೂ ಸಹ ಮೇಡಮ್, ಒಂದು ಕೋಟೇಶ್ವರದಲ್ಲಿ 70, 79 ರೂಪಾಯಿ 70 ಪೈಸೆಗೆ ಸಿಗ್ತದೆ. ಇಲ್ಲಿ ಉಡುಪಿ 82, 83 ರೂಪಾಯಿ ಒಂದೇ ರೀತಿಯ ಗ್ಯಾಸ್.
83 ರೂಪಾಯಿ, 83 ರೂಪಾಯಿ, 83.
ಅಲ್ಲ, ಪೆಟ್ರೋಲು ಸೇಮ್ ಅಲ್ಲ, ಸಪ್ಲೈ ಪೆಟ್ರೋಲು ಸೇಮ್ ಅಲ್ಲ ಜಿಲ್ಲಾವಾರು.
ಜಾಸ್ತಿ ಆಯ್ತು ಈಗ. ಪೆಟ್ರೋಲ್ ಹೌದು.
ಒಂದ್ ವೇಳೆ ರಾಜ್ಯವಾರ ಆದ್ರೆ ಡಿಫ್ರೆನ್ಸ್ ಬರ್ಬೋದು.
ರೇಟ್ ಇದ್ದು ಆಮೇಲೆ ನೋಡೋಣ, ಫಸ್ಟ್ ಸಿಗುವುದು ಹೇಗೆ ಅಂತ ನೋಡೋಣ.
ಎಸ್, ಫಸ್ಟ್
ರೇಟು
ರೇಟ್
at least ಅದು.
ಸಹ ಸೇಮ್ 30ರಿಂದ
ಇದೀಗ ಮಾತಾಡ್ಕೊಂಡ್ರೆ ಮತ್ತೆ ಅವ್ರದ್ದು ಗೊಂದಲ ಆಗುತ್ತೆ. ಫಸ್ಟ್ ಇದಾಗಿ.